ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎನ್ಐಎ ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಒಂದು ಕಡೆ ಬಾಂಬರ್ನ ಹುಡುಕಾಟಕ್ಕೋಸ್ಕರ ಎಲ್ಲಾ ರೀತಿಯಲ್ಲೂ ಎಲ್ಲಾ ಆಯಾಮಗಳಲ್ಲೂ ಸಹ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಈ ಬಾಂಬರ್ನ ಬೆನ್ನಹತ್ತಿರ್ತಕ್ಕಂಥ ಎನ್ಐಎ ಅಧಿಕಾರಿಗಳು ಈ ಬಾಂಬರ್ ಎಲ್ಲೆಲ್ಲಿ ಸಂಚಾರ ಮಾಡ್ದ ಅದೆಲ್ಲವನ್ನು ಆ ಎಲ್ಲಾ ಸ್ಥಳಗಳಿಗೂ ಹೋಗಿ ಅದೆಲ್ಲವನ್ನ ಚೆಕ್ ಮಾಡುವ ಒಂದು ಕಾರ್ಯವನ್ನ ಮಾಡಲಾಗ್ತಾ ಇದೆ. ಇದೆಲ್ಲದರ ನಡುವೆ ಈ ಬಾಂಬರ್ನ ಲಿಂಕ್ ಬಳ್ಳಾರಿ ಮತ್ತು ವಿಜಯನಗರದಲ್ಲೂ ಸಹ ಕಾಣಿಸ್ತಾ ಇದೆ. ಆತನ ಒಂದು ನೆರಳು ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯಲ್ಲೂ ಸಹ ವ್ಯಾಪಿಸಿರಬಹುದಾದಂತಹ ಸಾಧ್ಯತೆ ಇದೆ. ಸೊ ಹೀಗಾಗಿಯೇ ಹೊಸಪೇಟೆ ಕೂಡ್ಲಿಗಿ ಬಸ್ ನಿಲ್ದಾಣದ CCTV ಫುಟೇಜಸ್ಗಳನ್ನ ಎನ್ಐಎ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ವಿಜಯನಗರ ಜಿಲ್ಲೆಯ ಎಲ್ಲಾ ಬಸ್ ನಿಲ್ದಾಣಗಳಲ್ಲೂ ಪರಿಶೀಲನೆ ನಡೆಸಲಾಗಿದೆ. ಪೊಲೀಸರು ಗುಪ್ತಚರ ಇಲಾಖೆಯಿಂದ CCTV footage ಅನ್ನ ಪರಿಶೀಲನೆ ಮಾಡಲಾಗಿದೆ. ಫೆಬ್ರವರಿ 27ರಿಂದ ಮಾರ್ಚ್ 3ರವರೆಗಿನ CCTV ದೃಶ್ಯಗಳನ್ನು ಸಂಗ್ರಹಿಸಿ ಆತನ ಚಲನವಲನ ಏನಾದರೂ ಇದರಲ್ಲಿ ರೆಕಾರ್ಡ್ ಆಗಿದೆಯಾ ಅನ್ನೋದ್ರ ಬಗ್ಗೆ ಪರಿಶೀಲನೆಗೆ ಒಳಪಡಿಸಲಾಗಿದೆ. ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸಪೇಟೆ ಮತ್ತು ಕೂಡ್ಲಿಗಿ ಬಸ್ ನಿಲ್ದಾಣದ CCTV ಫುಟೇಜಸ್ಗಳನ್ನ ಪರಿಶೀಲನೆಗೆ ಒಳಪಡಿಸಲಾಗಿದೆ. ಸತತ 8 ದಿನಗಳ CCTV footage ಅನ್ನು ಹೊತ್ತೊಯ್ದಿದ್ದಾರೆ ಪೊಲೀಸರು. ಎನ್ಐಎ ಸೂಚನೆಯ ಮೇರೆಗೆ CCTV ದೃಶ್ಯಗಳನ್ನು ಪರಿಶೀಲನೆ ಮಾಡಲಾಗ್ತಾ ಇದೆ. ವಿಜಯನಗರ ಜಿಲ್ಲೆಯ ಎಲ್ಲಾ ಬಸ್ ನಿಲ್ದಾಣದಲ್ಲೂ ಸಹ ಪರಿಶೀಲನೆ ನಡೆಸಲಾಗ್ತಾ ಇದೆ. ಇನ್ನು ಗುಪ್ತಚರ ಇಲಾಖೆ, ಪೊಲೀಸ್ ಇಲಾಖೆಯಿಂದ CCTV ಫುಟೇಜ್ಗಳನ್ನು ಪರಿಶೀಲನೆ ಮಾಡಲಾಗ್ತಾ ಇದೆ. ಫೆಬ್ರವರಿ 27ರಿಂದ ಮಾರ್ಚ್ 3ರವರೆಗಿನ CCTV ದೃಶ್ಯಗಳನ್ನು ವಶಕ್ಕೆ ಪಡ್ಕೊಂಡು ಆತನ ಚಲನವಲನ ಏನಾದರೂ ಇದರಲ್ಲಿ ಇದೆಯಾ ಅನ್ನೋದನ್ನ ಚೆಕ್ ಮಾಡ್ತಾ ಇದ್ದಾರೆ. ಭಟ್ಕಳ ಬಸ್ ಲಿಂಕ್ ಆಧಾರದ ಮೇರೆಗೆ CCTV ದೃಶ್ಯಗಳನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. ಇಲ್ಲಿಯವರೆಗೂ ಸಹ ರಾಮೇಶ್ವರಂ ಕೆಫೆ ಬಾಂಬನ್ನ ಸ್ಫೋಟಿಸಿದಂಥ ಆ ಬಾಂಬರ್ನ ಸುಳಿವು ಸಿಕ್ಕಿಲ್ಲ. ಬಹಳ ನಾಜೂಕಾಗಿ, ಬಹಳ ಕ್ಲೆವರ್ ಆಗಿ ಈತ ಎಸ್ಕೇಪ್ ಆಗಿರುವಂಥದ್ದು. ಬಾಂಬನ್ನ ಇಟ್ಟು ಈತನಿಗೋಸ್ಕರ ಎನ್ಐಎ ಅಧಿಕಾರಿಗಳು ಸತತವಾಗಿ ತಲಾಶನ ಮಾಡ್ತಾ ಇದ್ರು ಸಹ ಆತ ಎಲ್ಲಿದ್ದಾನೆ ಅನ್ನುವ ಒಂದೇ ಒಂದು ಸುಳಿವು ಸಹ ಸಿಗ್ತಾ ಇಲ್ಲ. ಬರೀ CCTV ಫುಟೇಜಸ್ಗಳು ಮಾತ್ರ ಸಾಕ್ಷಿಯಾಗಿ ಲಭ್ಯವಾಗ್ತಾ ಇರ್ತಕ್ಕಂಥದ್ದು. ಬೆಂಗಳೂರಿನಿಂದ ಬಳ್ಳಾರಿಯವರೆಗೂ ಸಹ, ವಿಜಯನಗರದವರೆಗೂ ಸಹ ಆತ ಸಂಚರಿಸಿರಬಹುದಾದಂಥ ಎಲ್ಲ ಸಾಧ್ಯತೆ ಇರುವಂಥದ್ದು. ಏನೋ BMTC ಬಸ್ನಲ್ಲಿ ಆತ ಎಷ್ಟು ಕ್ಲೆವರ್ ಅನ್ನೋದನ್ನ ನಾವು ಈ ಹಿಂದೆಯೂ ಸಹ ಹೇಳಿದ್ವಿ ವೀಕ್ಷಕರೇ. ನೋಡಿ, ಈತನೇ ಬಾಂಬರ್. ಈತ ಮುಂದೆ ಹೋಗಿ ಕುತ್ಕೊಳ್ಳೋಕೆ ಪ್ರಯತ್ನ ಪಡ್ತಾನೆ. ಆದ್ರೆ ಯಾವಾಗ ತನ್ನ ಮುಂದ್ಗಡೆ CCTV ಇದೆ ಅನ್ನೋದು ತನ್ನ ಅರಿವಿಗೆ ಬರುತ್ತೋ, ನೋಡಿ CCTV ಇದೆ ಅನ್ನೋದನ್ನ ಅರಿವಿಗೆ ಬರುತ್ತೋ ಕೂಡಲೇ ಆ CCTVಯ ಕೆಳಗೆ ಬರ್ತಾನೆ ಆತ. CCTVಯಲ್ಲಿ ಆತ ರೆಕಾರ್ಡ್ ಆಗದೆ ಇರುವ ರೀತಿಯಲ್ಲಿ ಅದರಿಂದ ಮರೆಮಾಚ್ಕೊಳ್ತಾನೆ. ಅಷ್ಟು ಕ್ಲೆವರ್ ಆಗಿ ಬಾಂಬರ್ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥದ್ದು. ಎಲ್ಲವನ್ನು ಆತ ಮೊದಲೇ ಪ್ಲಾನ್ ಮಾಡಿಕೊಂಡು ಬಹಳ ಎಫೆಕ್ಟಿವ್ ಆಗಿ ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ದಾನೆ. ಮತ್ತೊಂದು ಕಡೆ ಎಲ್ಲ ಫುಟೇಜಸ್ ಅನ್ನ ಇಲ್ಲಿಯವರೆಗೆ ಆತ ಸಂಚರಿಸಿರ್ತಕ್ಕಂಥ ಎಲ್ಲ BMTC ಬಸ್ಗಳಾಗಿರ್ಬೋದು, KSRTC ಬಸ್ಗಳಾಗಿರ್ಬಹುದು, ಎಲ್ಲೆಲ್ಲ ಆತ ಹೋದ ಎಲ್ಲ ಫುಟೇಜಸ್ಗಳನ್ನು ಸಹ ಚೆಕ್ ಮಾಡಲಾಗಿರ್ತಕ್ಕಂಥದ್ದು. ಆದರೆ ಎಲ್ಲವೂ ಸಹ ಬಿಡಿ ಬಿಡಿಯಾಗಿ ಅಷ್ಟಷ್ಟಷ್ಟಕ್ಕೆ ಮಾತ್ರ ಆತನ ಸಂಚಾರ ಅದರಲ್ಲಿ ರೆಕಾರ್ಡ್ ಆಗಿರುವಂಥದ್ದು ಒಂದು. ಮತ್ತೊಂದು ಕಡೆ ಸಿಕ್ಕಾಪಟ್ಟೆ ಬಸ್ಗಳನ್ನು ಆತ ಚೇಂಜ್ ಮಾಡಿದ್ದಾನೆ. ಸಿಕ್ಕಾಪಟ್ಟೆ ಬಸ್ಗಳನ್ನು ಆತ ಚೇಂಜ್ ಮಾಡಿರುವಂಥ ಹಿನ್ನೆಲೆಯಲ್ಲಿ ಆತ ಎಲ್ಲಿ ಹೋಗಿದ್ದಾನೆ, ನಿರ್ದಿಷ್ಟವಾಗಿ ಒಂದು ಸ್ಥಳಕ್ಕೆ ಹೋಗಿದ್ದಾನಾ ಇಲ್ವಾ ಅನ್ನೋದನ್ನ ಪತ್ತೆ ಹಚ್ಚಲಿಕ್ಕೆ NIA ಅಧಿಕಾರಿಗಳಿಗೆ ಕಷ್ಟವಾಗ್ತಾ ಇದೆ. ಓಕೆ, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ವಿಜಯನಗರ ಜಿಲ್ಲೆಯ ಎಲ್ಲಾ ಬಸ್ ನಿಲ್ದಾಣಗಳಲ್ಲಿ ಯಾವ ರೀತಿಯಾಗಿ NIA ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ರಿಪೋರ್ಟರ್ ಭೀಮರಾಜ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಏನೋ ಇಡೀ ರಾಜ್ಯಾದ್ಯಂತ ಭಾರಿ ಸದ್ದು ಮಾಡಿರುವಂತಹ ರಾಮೇಶ್ವರಂ ಕೆಫೆ ಸ್ಫೋಟಕ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಏನಿದ್ದಾರೆ ಪರಿಶೀಲನೆ ನಡೆಸಿದ್ದಾರೆ. ಸೊ ಅದರ ಬೆನ್ನಲ್ಲೇ ಈಗ ಬಳ್ಳಾರಿಯಲ್ಲಿ ಕಳೆದ 2 ದಿನಗಳಿಂದ NIA ತಂಡ ಅಧಿಕಾರಿಗಳ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಈಗ ಆಲ್ರೆಡಿ ಓರ್ವನನ್ನ ಈಗಾಗಲೇ ಬಂಧಿಸಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಏನು ಭಟ್ಕಳ ಬಸ್ ಏನಿದೆ ಆ ಬಸ್ಸಲ್ಲಿ ಆರೋಪಿಯನ್ನು ಹತ್ತಿ ಹೋಗಿರ್ತಾನೆ. ಸೊ ಅದರಲ್ಲಿ ಆ ಮಾರ್ಗ ಮಧ್ಯೆ ಏನೋ ಹಾದು ಹೋಗಿರುವಂತಹ ಏನೋ ಬಸ್ ನಿಲ್ದಾಣಗಳ ಏನೋ CCTV ಫುಟೇಜ್ಗಳ ಏನೋ ದೃಶ್ಯಾವಳಿಗಳನ್ನ NIA ತಂಡದ ಸೂಚನೆ ಮೇರೆಗೆ ಅಂದ್ರೆ ಸ್ಥಳೀಯ ಪೊಲೀಸರು ಮತ್ತು ಗುಪ್ತಚರ ಪೊಲೀಸ್ ಅಧಿಕಾರಿಗಳೊಂದಿಗೆ ಇಲ್ಲಿರ್ತಕ್ಕಂತಹ CCTVಗಳ ಫುಟೇಜ್ ಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಏನಂತ ಹೇಳಿದ್ರೆ ಕಳೆದ ಫೆಬ್ರವರಿ 27ರಿಂದ ಅಂದ್ರೆ ಮಾರ್ಚ್ 3ರವರೆಗೆ ಎಲ್ಲಾ CCTV footage ಗಳನ್ನ ಸ್ಥಳೀಯ ಪೊಲೀಸರು ಮತ್ತು NIA ತಂಡದ ಅಧಿಕಾರಿಗಳು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಏನಂತ ಹೇಳಿದ್ರೆ ಅಂದ್ರೆ ಒಂದು ಬಸ್ಸು ಬಳ್ಳಾರಿಯಿಂದ ಭಟ್ಕಳಕ್ಕೆ ಹೋಗುವಂತದ್ದು, ಮತ್ತೆ ಇನ್ನೊಂದು ಬಸ್ಸು ಏನೋ ಬೆಂಗಳೂರಿಂದ ಬರ್ತಕ್ಕಂಥ ಏನು ಭಟ್ಕಳ ಬಸ್ ಇದೆ, ಕೂಡ್ಲಿಗಿ, ಕನವಸಳ್ಳಿ, ಮರಿಯಮ್ಮನಹಳ್ಳಿ ಬಸ್ ನಿಲ್ದಾಣದ ಮುಖಾಂತರ ಹಾದು ಹೋಗಿರುವಂತಹ ಏನು CCTV footage ಗಳನ್ನ ಪೊಲೀಸರು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಏನೋ ಈಗಾಗಲೇ NIA ಅಧಿಕಾರಿಗಳ ತಂಡ ಈಗಾಗಲೇ ಆರೋಪಿಯ ರೇಖಾಚಿತ್ರವನ್ನ ಈಗಾಗಲೇ ಬಿಡುಗಡೆ ಮಾಡಿದೆ. ಏನೋ ಸಾರ್ವಜನಿಕರು ಈ ಒಂದು ಈ ರೇಖಾಚಿತ್ರ ಹೋಲುವಂತ ವ್ಯಕ್ತಿಯನ್ನ ಇನ್ನು ಸುಳಿವು ಕೊಟ್ಟಂತ ಸಂದರ್ಭದಲ್ಲಿ ಅವರಿಗೆ ಒಂದು 10 ಲಕ್ಷ ರೂಪಾಯಿ ಬಹುಮಾನ ಕೊಡಲಾಗ್ತದೆ ಅಂತಂದೇಳಿ ಈಗಾಗಲೇ ಘೋಷಣೆ ಮಾಡಿರುವಂತದ್ದು. ನಿಲ್ದಾಣಗಳಲ್ಲಿ ಕೂಡ ಈ ಒಂದು CCTVಗಳನ್ನ ಈಗಾಗಲೇ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಏನಂತ ಹೇಳಿದ್ರೆ ಈ ಒಂದು ಆರೋಪಿ ಅಂದ್ರ ಅಧಿಕಾರಿಗಳಿಗೆ ಬಹಳ ತಲೆನೋವಾಗಿ ಪರಿಣಮಿಸಿರುವಂತದ್ದು. ಹಾಗಾಗಿ ಹಗಲು ರಾತ್ರಿ ಅನ್ನೋದೇ NIA ತಂಡ ಅಧಿಕಾರಿಗಳಾಗಿರ್ಬೋದು ಮತ್ತು ಪೊಲೀಸರಾಗಿರ್ಬೋದು ಹಗಲು ರಾತ್ರಿ ಕೆಲಸಗಳನ್ನ ಅವನ್ನ ಪತ್ತೆ ಹಚ್ಚುವಂತ ಕಾರ್ಯ ಈಗಾಗಲೇ ನಡೆಸ್ತಾ ಇದ್ದಾರೆ. ನೋಡ್ಬೇಕಾಗಿದೆ ಇದು ಈ ಪ್ರಕರಣ ಯಾವ ಹಂತಕ್ಕೆ ಯಾವ ರೂಪದಲ್ಲಿ ತಿರುವು ಪಡ್ಕೊಳ್ಳುತ್ತೆ ಅನ್ನೋದನ್ನ ಇಲ್ಲಿ ನಾವು ಕಾದು ನೋಡಬೇಕಾಗಿದೆ. Bhimaraj, BTV news, Vijayanagara.